ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅವರ ಅಭಿಮಾನಿಗಳು ಇಲ್ಲದ ಊರೇ ಇಲ್ಲ. ಸಾಕಷ್ಟು ಅಭಿಮಾನಿ ಬಳಗನ ಹೊಂದಿರುವ ಜಾನಪದ ಲೋಕದ ಓಡುತ್ತಿರುವ ಕುದುರೆ, ಜಾನಪದ ಜಾನ, ಜಾನಪದ ಹಮ್ಮೀರ, ಕುಡಿಮೀಸೆಯ ಸರ್ದಾರ ಮ್ಯೂಸಿಕ್ ಮೈಲಾರವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಯಾಲಿ ಮೇಲ ಶಾಲಿ ಹಾಡನ್ನು ಹಾಡಿ ಜನಮನ ಗೆದ್ದಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಅದ್ಭುತವಾಗಿರುವಂತಹ ಜಾನಪದ ಗಾಯಕರು. ಇವತ್ತು ನಮ್ಮ ಮಿರಗಿ ಗ್ರಾಮಕ್ಕೆ ಸ್ವಾಗತವನ್ನು ಗೈತಾ ಇದ್ದೇನೆ. ಈಗ
ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ, ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾರ ಬೀರ ಕುಡಿರೆ ಕರೆ ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಪಿಸು ಹುಡುಗಿಯಾರನ್ನ ಹೊಟ್ಟೆ ನಂಬಕ್ ಹೋಗ್ಬೇಡ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪು ಅಂತ ನೀವು ಕೇಳಬಹುದು. ನೀವು ಕೇಳಿಲ್ಲ ಅಂದ್ರೆ ಹೇಳ್ತೇನ್ರಿ ನಾನು. ನೋಡ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನಾನು ಬಹಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ. ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರ ಕೂಗ್ ಹೊಡಿತೀರಿ ಅಂದ್ರೆ ನಿಮ್ಮಂತ ಗಂಡಸು ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ನಾನು ಮಾತಾಡೋದ ಹಿಂಗ. ಬಿಜಾಪುರ ಜಿಲ್ಲೆಯ ಜವಾರಿ ಭಾಷೆಯ ಜೋಕು ಮಾಸ್ಟರ್ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವಂತ. ಒಂದು ಜೋರಾದ ಚಪ್ಪಾಳೆ. ಬನ್ನಿ, ಈಗ ಒಂದು ಸೊಗಸಾದ ಯಾವುದೇ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕಾದರೆ ಪ್ರಥಮದಲ್ಲಿ ವಿಘ್ನ ವಿನಹರ್ತ ವಿನಾಯಕನ ಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯೇಷು ಸರ್ವದಾ. ಬನ್ನಿ, ಈಗ ಒಂದು ಸುಂದರವಾದ ಭಕ್ತಿ ಗೀತೆ ಜೊತೆಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ನಮ್ಮ ತಂಡವನ್ನು ಆಹ್ವಾನ ಮಾಡಿರುವಂತಹ ನಮ್ಮ ಶ್ರೀ ಸಂಗಮೇಶ್ವರ ದೇವರ ಜಾತ್ರಾ ಕಮಿಟಿಯ ಸರ್ವ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಹಾಗೆ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಿಯಂದಿರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಹಾಗೆ ಹೂವಿನ ತೆರಳುತ್ತಿರುವ ಎಲ್ಲ ಮುದ್ದಾದ ಮಕ್ಕಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕಲಾಸಿಂಚನ ಮೆಲೋಡಿ ತಂಡದಿಂದ ತುಂಬ ಹೃದಯದ ಧನ್ಯವಾದಗಳ ಜೊತೆಗೆ ಈಗ ಭಕ್ತಿ ಗೀತೆ ಕೇಳಿ ಆನಂದಿಸಿ. ಶಿಕ್ಷಣ ಮಾಡ್ಕೊಳ್ರಿ, ಅದ್ರ ಲಿಪ್ಟಿಕ್ ಹಚ್ಚೋ ಹುಡುಗಿಯರನ್ನ ಒಟ್ಟೆ ನಂಬಕ್ ಹೋಗ್ಬಾರ್ದು. ಲಾಕಪದಲ್ಲಿರುವಂತಹ ಕೈದಿಗಳ ನಂಬರಿ, ಅದ್ರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಿರತ್ತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಈಗ ಮುಂದಿನ ಗೀತೆ ತಂಡದ ಖ್ಯಾತ ಗಾಯಕಿ.
ಓ ನಾನ ನಿನ್ನ ಪರವಾಗಿ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಹಂಗ ನಮ್ಮಂತ ಉಡಾಳನ ಮಕ್ಕಳಿದ್ರ ಇಂಥ ಹುಡುಗಿಯರಿಗೆ ಬೆಲೆ. ಬರ್ಲಿ ಜೋರಾದ ಚಪ್ಪಾಳೆ. ಹೌದಾ ಹುಲಿ? ಇಂಡಿಯ ತಾಲೂಕಿನಲ್ಲಿ ಇವತ್ತು ಮಿರ್ಗಿ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿರುವಂತಹ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮ, ಅಷ್ಟೇ ಅದ್ದೂರಿಯಾಗಿರುವಂತಹ ಒಂದು ಜಾತ್ರೆ ಕಾರ್ಯಕ್ರಮ, ಮದ್ದು ಸುಡುವಂತಹ ಕಾರ್ಯಕ್ರಮ. ನಾವು ಸಾಕಷ್ಟು ಊರಿಗೆ ಹೋಗಿದ್ದೇವೆ, ಆದ್ರೆ ಇಲ್ಲಿ ಒಂಥರ ವಿಶಿಷ್ಟತೆ ಏನಪ್ಪಾ ಅಂತಂದ್ರೆ ಮದ್ದು ಸುಡು ಕಾರ್ಯಕ್ರಮ ಬಹಳ ಚಂದ ಅನಿಸ್ತದೆ. ನಾವು ನಿಂತ್ಕೊಂಡು ಕಾರ್ಯಕ್ರಮ ನೋಡಿದೇವೆ, ಬಹಳ ಚಂದ ಅನಿಸ್ತದೆ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತು ನಮ್ಮನ್ನು ಬರಮಾಡಿಕೊಂಡಿರುವಂತಹ ಕಮಿಟಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ತಾಯಂದ್ರ ಬಹಳ ಜನ ಇದ್ದೀರಿ, ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು. ಯಾವ ಮನಸ್ಸು ಬಿಚ್ಚರೆ ನಗರಿ, ಮನಸ್ಸು ಮುಚ್ಚರೆ ನಗರಿ, ಮಗಲ್ ಕೂತರು ತೊಡಿ ಮ್ಯಾಗ ಚಪ್ಪಡಿಸಿದ್ರು ಪರವಾಗಿಲ್ಲ. ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ತಾಯಂದಿರದಾಗಿರ್ಲಿ. ಯಾಕೆ ಹೆಣ್ಮಕ್ಳ ಮಾತೆರತ ಕರಿತೇವಂದ್ರ ಜಾಸ್ತಿ ಮಾತಾಡ್ತಾರಂತ ಮಾತೆರತ ಕರಿತೇವ್ರಿ. ಆ ಮೇಡಮ್ ಅವ್ರು ಬಂದ್ರ ಅನ್ಕೊಂಡೆ ನಾ ಯಾಕೆ ಹೋಗಿ ಹೊಡ್ಯಾತಾರ, ಏನು ಬರಗೆಟ್ಟಿರು ನಮ್ಗಿಂತ ಹೆಚ್ಚು ನೀವು. ಗುಮ್ಮಟ ನಗರಿ ಹೆಮ್ಮೆ ಗಾಯಕಿ ನಮ್ಮ ಡೈಲಾಗ್ ಕ್ವೀನ್ ಲಕ್ಷ್ಮಿ ವಿಜಯಪುರ ಅವ್ರನ್ನ ವೇದಿಕೆ ಬರಮಾಡ್ಕೊಂಡಿವೆ. ದಯವಿಟ್ಟು ಬರ್ಲಿ, ಇನ್ನೊಂದು ಜೋರಾದ ಚಪ್ಪಾಳೆ. ಹಾ, ಹಂಗೆ ಮಧ್ಯದಲ್ಲಿ ಒಂದೊಂದು ಮಾತು ಹೇಳ್ತಿರ್ತೀನಿ ಹುಡುಗರಿಗೆ. ಇತ್ತಿತ್ತೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ ಗೋರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, ಇಪ್ಪತ್ತೈದು ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರ್ಬೇಕು.
ಹೌದ.
ಗಂಡನ ಮನೆ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಡಕ್ಕೆ ಬಡದು ಹಾರ ಹಾಕಿದ್ರೆ ಮಾತ್ರ ಅತ್ತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹಾ. ಏ ಇಲ್ಲ, ನೀವು ಬಾ ಒಳ್ಳೆಯವ್ರ, ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ಅದಕ್ಕೆ ಹೇಳುದ್ರಿ, ತಂದೆ ತಾಯಿ ಹೇಳತ್ತ ಹುಡುಗಿನ ಮದುವೆ ಮಾಡ್ಕೋರಿ, ಜೀವನ ಚಂದ ಇರ್ತೈತಿ.
ಹಾ ಹಾ
ಯಾಕಂದ್ರ ತಂದೆ ತಾಯಿ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ.
ಹಾ.
ಅವನವನ್ ಎಂತ ಹುಡುಗಿಯರ ಹತ್ತು ಹೋದ್ರೆ ಏನಾಯ್ತು, ಹನ್ನೊಂದನೇ ತರುವ ಶಕ್ತಿ ದೇವ್ರ ನಮಗ್ ಕೊಡ್ತಾನ.
ಹ್ಮ್.
ಬರ್ಲಿ ಜೋರಾದ ಚಪ್ಪಾಳೆ.
ಇಲ್ಲ ಇಲ್ಲ, ನಮ್ಮಂತವ್ರ ಹುಡುಗರ್ ಪಡ್ಯಾಕ ಹಿಮಾಲಯದಾಗ ನೂರ್ ವರ್ಷ ತಪಸ್ ಕುಂದಿರ್ಬೇಕು.
ಎದ್ರಾಗ ಎದ್ರಾಗ ಹಿಮಾಲಯದ ಎಲ್ಲಿ ಕುಂದ್ರ ಏ ನಿನ್ನ ಅವಳ ಹಿಮಾಲಯ
ಹಿಮಾಲಯ ಹಿಮಾಲಯ ಹೌದಿಲ್ಲ? ಬರ್ಫ ಒಳಗ ಬರ್ಫ ಒಳಗ. ಹಾ, ಅದೇ ಬರ್ಫ ಒಳಗ ಕುಂದಿರ್ತಿರಲ್ಲ ಹಿಮಾಲಯದಾಗ, ತಪಸ್ ಮಾಡಿರ್ಬೇಕು.
ಬಾಳ ಮಾತಾಡಬೇಡ ಸರಿ. ಮೂವತ್ತು ರೂಪಾಯಿ ಪೆರಿಯಲ್ ಲವ್ಲ ಹಚ್ಕೊಳ್ಳೋ ನಿಮಗೆ ಇಟ್ಟಿರ್ಬೇಕಾದ್ರ ಅವ್ನವ್ನು ಎರಡು ನೂರ ತೊಂಬತ್ತು ರೂಪಾಯಿಗೆ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಹೊಡೆದು ಹೆಂಡತಿ ಗೊತ್ತಲ್ಲಾರ್ದಂಗ ಮೇಂಟೈನ್ ಮಾಡ್ತಾರೆ, ನಮಗೆ ಇಟ್ಟಿರ್ಬಾರ್ದು.
ಹಾ ಹಾ, ಅದಕ್ಕೆ ನಾವು ಹೆಣ್ಮಕ್ಳು ನಂಬಂಗಿಲ್ಲ ಗಂಡ ಮಕ್ಳಿಗೆ, ಹೌದಿಲ್ಲ? ನಂಬಂಗಿಲ್ಲ. ಬರ ಚಪ್ಪಾಳೆ ಗಂಡ ಮಕ್ಳು ಎಲ್ರು.
ಇವ ಸೇಮ್ ರೊಟ್ಟಿ ಬಡದಂಗ ಬಡಿತಿರಲ್ಲ ಇವ.
ಹೌದಾ ಹುಲಿ? ಹೌದು, ಮತ್ತ ಹಂಗೆ.
ಅಲ್ಲಿ ಹೆಣ್ಮಕ್ಳು ನೀವು ಬಂದು ಬಂದು ಏನೇನು ಫರಕ್ ಆಗ್ಯದ ಗೊತ್ತ ಇವತ್ತು?
ಏನಾಗೈತಿ?
ಎರಡ್ ಸಾವಿರ ರೂಪಾಯಿ ಕೊಡಾಕತ್ತಾರ, ಬಸ್ ಫ್ರೀ ಮಾಡ್ಯಾರ.
ಹೌದು ಹೌದು.
ಯಾವ ಕೈ ಮುಗಿತೀನಿ, ದಯವಿಟ್ಟು ಬಾಗಲ್ದಂದ್ ಹತ್ತು ಕೆಲಸ ಮಾಡಿ. ಮೊನ್ನೆ ಕೊಪ್ಪಳದೊಳಗೆ ದೀಡ್ ಕಿಟ್ಟೋಲ್ ಹೆಣ್ಮಗಳು ಕಿಟಕಿಯಾಗ ಹತ್ತಲಾಗ ಹೋಗಿ ನಡಬರ ಸಿಗ್ಬಿದ್ದಿದ್ದು.
ಭಯ ಭಯ ಇರ್ಬೇಕ.
ಸರ್ಕಾರಕ್ಕೆ ಇವತ್ತು ನಾವು ಒಂದು ವಿನಂತಿ ಮಾಡ್ತೀನಿ, ಇವತ್ತು ನಮ್ಮ ಗಂಡ್ಮಕ್ಳಿಗೆ ಏನ್ ಅನ್ಯಾಯ ಆಗಿದೆ ಅಂದ್ರ, ಪ್ರೆಗ್ನೆಂಟ್ ಇದ್ದಂತ ಹೆಣ್ಮಕ್ಳಿಗೆ ಆರ್ ಸಾವಿರ ರೂಪಾಯಿ ಕೊಡಾಕತ್ತಾರತ್ರಿ.
ಹಾ, ಏನಾಗೈತಿ?
ಪ್ರೆಗ್ನೆಂಟ್ ಏನವ ಪ್ರೆಗ್ನೆಂಟ್ ಮಾಡಿದವ್ರಿಗೆ ಮೂರ್ ಸಾವಿರ ರೂಪಾಯಿ ಬೇಡ?
ವಾವ್!
ಆಕ್ಚುಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಎದಕ್ ಹೇಳ್ತಾರೆ?
ನೋಡಿನಿ, ನೀವೇಟು ಸ್ಟ್ರಾಂಗ್ ಆದ್ರೂ ಮತ್ತೆ ಹೋಗಿ ಒಬ್ರು ಮನ್ಯಾಗ ಮೂಲ್ಯಾಗ ಮುಸುರಿ ತಿಕ್ಕೋರು ನೀವು.
ತಿಕ್ಕಂಗಿಲ್ಲ ತಿಕ್ಕಂಗಿಲ್ಲ, ಯಾಕಂದ್ರೆ ನಾವು ಅಷ್ಟು ಕಲ್ತಿದ್ದು ಸಾಫ್ಟ್ವೇರ್ ಇಂಜಿನಿಯರ್ ಡಾಕ್ಟರ್ ಆಗಿರ್ತೀವಿ ನಾವು.
ಬಾಯ್ ಸಂಜೆ ಬಾಯ್. ತುಂಬಾ ಧನ್ಯವಾದಗಳು ಲಕ್ಷ್ಮಿ ಅವರಿಗೆ. ಅದ್ಭುತವಾಗಿರುವಂತಹ ಹಾಸ್ಯ ಕಲಾವಿದೆ. ಹಾ, ಈಗ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅವರ ಅಭಿಮಾನಿಗಳು ಇಲ್ಲದ ಊರೇ ಇಲ್ಲ. ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿರುವ ಜಾನಪದ ಲೋಕದ ಓಡುತ್ತಿರುವ ಕುದುರೆ, ಜಾನಪದ ಜಾನ, ಜಾನಪದ ಹಮ್ಮೀರ, ಕುಡಿಮೀಸೆಯ ಸರ್ದಾರ ಮ್ಯೂಸಿಕ್ ಮೈಲಾರವರ ವೇದಿಕೆ ಬರಮಾಡಿಕೊಳ್ಳುವ. ಯಾದಿ ಮೇಲ ಶಾದಿ ಹಾಡನ್ನು ಹಾಡಿ ಜನಮನ ಗೆದ್ದಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಅದ್ಭುತವಾಗಿರುವಂತಹ ಜಾನಪದ ಗಾಯಕರು. ಇವತ್ತು ನಮ್ಮ ಮಿರಗಿ ಗ್ರಾಮಕ್ಕೆ ಸ್ವಾಗತವನ್ನು ಗೈತಾ ಇದ್ದೇನೆ. ಈಗ ಮುಂದಿನ ಗೀತೆ ಹಾಗೆ ಅದು ಬ್ಯಾರೆನೇ ಐತೆ ಖ್ಯಾತಿಯ ಸಹೋದರ ಸುರೇಶ್ ಸಿಂಚಗೇರಿ ಅವರು ಕೂಡ ಬಂದಿದ್ದಾರೆ. ಬನ್ನಿ, ಜೋರಾದ ಚಪ್ಪಾಳೆ. ಹಾಗೆ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಪ್ರತಿಭೆ ನಮ್ಮ ಶ್ರೀಧರ್ ಗೋಡೇಕರ್ ಅವರು ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ ಗೈತಾ ಇದ್ದೇನೆ. ನೇರವಾಗಿ ನಮ್ಮ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
Thank you. ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ. ನಿಮ್ಮಿಂದಾನೇ ವೈರಲ್ ಆಗಿರುವಂತ ಗೀತೆ. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ, ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ. ಒಂದು ಅದ್ಭುತ ಒಂದು ಜಾನಪದ ಗೀತೆ ಕೇಳಿ ಆನಂದಿಸಿ.
ಅಣ್ಣ, ನಿನ್ನ ಮಾತು ಕೇಳಿದ್ರೆ ಏನೇನಪ್ಪ ಅದು ಗೊತ್ತಂದ ನಮ್ಗೆ. ಲವ್ ಮಾಡೋದಕ್ಕೆ ಕೈ ಕೊಟ್ಟು ಹೋಗಿ ಹದಿನೈದು ವರ್ಷದ ಮ್ಯಾಗ ಇಂಥ ಮಿರಿಗಿ ಜಾತ್ರೆಯಾಗ ದೂರ ನಿಂತ ಮಕ್ಕಳು ಕರ್ಕೊಂಡು ಕಾರ್ಯಕ್ರಮ ನೋಡುವಾಗ ಆಕೆ ಆ ಮರಗೋದ್ರ ಜೊತೆಗೆ ಆಕಿನ ಮಕ್ಕಳು ಅವ್ರ ಮಮ್ಮಿಗೆ ಏನಂತಾರ ಗೊತ್ತಲ್ಲ, ಮಮ್ಮಿ ಮಮ್ಮಿ ಅವರ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಹಾಕಿದ್ ನೋಡುತ್ತೆ ಅಂತ ಜವಾರಿ ಭಾಷೆ ಜಾನಪದ ಕಲಾವಿದರು ನಮ್ಮ ಮ್ಯೂಸಿಕ್ ಮೇಲಾರ.
ಅಲ್ಲೇ ನಿಂತ ಮರಗುವಂಗ ಆಗ್ಬೇಕ್ರಿ, ಹಂಗ ಬೆಳಿಬೇಕು ನಮ್ಮ ಹುಡುಗರು ಮತ್ತ.
ಹುಡುಗಿಯರ ಬಗ್ಗೆ ನೀನು ಬೇಕಾದ ತುಪ್ಪ ಹಚ್ಚಿ ಬೇಕಾದ ತಿನಸ ನಾವು ಅವ್ನ ಕೈ ಕೊಡೋರು ಕೈ ಕೊಟ್ಟು ಹೋಗೋರು ಅವ್ರ. ಏನ ಚಿಲ್ಲರ್ ಹುಡುಗಿ ಯಾವಾಗ ಗೊತ್ತ ಅನಸ್ತಂದ್ರ ಅವ್ನ ಚಿಪ್ಪಡೆ ಸುಟ್ಟ ಬಿಡ್ಬೇಕು ಈಗಿನ ಹುಡುಗಿಯರಿಗೆ.
ಅಲ್ಲ ಸರ್, ತಪ್ಪು ಹೇಳಿದ್ರಿ ನೀವು.
ಹೆಂಗ್ರಿ?
ಬಿಟ್ಟು ಹೋದಾಕಿ ನಾ ಮೆಟ್ಟಕ್ಕೆ ಮರ್ಯಾಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ತಿಂಡಿಲೆ ಮ್ಯಾರ ತೋರಿಸಬಾರ್ದು ಮತ್ತೆ.
ಹೌದು ಹೌದು.
ಬಾ,
ನಾವು ತ್ಯಾಗ ಮಾಡ್ತೀವಿ, ನಾವೆಷ್ಟು ಮೆರಿಬಾರ್ದು,
ಏನ್ ತ್ಯಾಗ ಮಾಡೀನಿ
ಯಾಕಂದ್ರೆ ಬಿಟ್ಟು ಕೊಡ್ತೀವಲ್ಲ ನಾವು ನಿಮಗ.
ಯಾರನ್ನ?
ಹಾ
ಹುಟ್ಟಿದ ಊರು ಬಿಟ್ಟು ನೀ ಹೊಕ್ಕಿವ್ ನೀನ್ ನಾವು ಹುಟ್ಟಿದ ಊರ ಮೆಟ್ಟ ನಿಂತು ಮೆರಿ ತೋರಿಸೋ ಮಕ್ಕಳು ನಾವು.
ಬಿಡು, ಯಾಕೆ ಸುಮ್ಮನೆ ನನ್ನ ಬಾಯಿ ಹತ್ಲಾಕತ್ತಿ.
ಆದ್ರ ಒಂದ್ ಮಾತು ಹೇಳ್ತೀನಿ ಅಣ್ಣ, ಬಿಟ್ಟು ಹೋಗ್ಯಾರಂತ ಮರಗಾಕ್ ಹೋಗ್ಬೇಡ್ರಿ.
ಹಾ ಯಾಕ
ಯಾಕಂದ್ರ ನಿಮ್ಗೂಡಿ ಇರೋ ಯೋಗ್ಯತೆ ಆಕಿಗಿಲ್ಲ, ಬಿಟ್ಟು ಹೋಗ್ಯಾಳ ಅಂತ ತಿಳ್ಕೊಂಡ್ ಜೀವನ ಮಾಡ್ರಿ.
ಅಬ್ಬ ಸುಮ್ಮ ಹೋಗ್ಲಿ ಬಿಡಪ್ಪ, ನಮ್ಮ ಹುಡುಗ ಒಳ್ಳೇದಾಗ್ಲಿ, ಮುಂದ ಚಲೋ ಹುಡುಗಿ.
ಅವನು ಹೇಗ ನೋಡ, ಮಿರ್ಗಿ ಜಾತ್ರೆ ತುಪ್ಪ ಮಾರುವಾಕ.
ನಾ ಹೆಂಗ್ ಕಾಣತ್ತೀನ್ರಿ ಪಾಪ ಹೇಳ್ರಿ ನೀವ, ಚಂದ ಕಾಣತ್ತೀನಿಲ್ಲ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಯಾರ್ದಾರ ಪೈಪ್ ಲೀಕ್ ಇದಾಗಿತ್ತಂದ್ರ ಪ್ಯಾಚ್ ವರ್ಕ್ ಬಡಿತಾರೆ ಅಲ್ಲಿ.
ಹಾ, ನಿಮ್ಮ ಸ್ಟೋವ್ ಹತ್ಲಿಲ್ಲ ಅಂದ್ರ, ಗ್ಯಾಸ್ ಏನೋ ಒಲಿ ಹತ್ಲಿಲ್ಲ ಅಂದ್ರ ಫ್ರೀದಾಗ ಬಂದ್ ಮಾಡ್ಕೊಟ್ಟ ಹೋಗ್ತಾರ, ಕರ್ಕೊಂಡವ್ರು.
ಹಾ ಹ್ಮ್ ಅದಕ್ಕೆ ಸರ್ಕಾರದವ್ರು ಎಲ್ಲಾ ಆಫೀಸ್ನಾಗ ಎಲ್ಲಾ ಗಂಡ್ಮಕ್ಳು ಹೆಣ್ಮಕ್ಳನ್ನ ಸೇಮ್ ನೋಡ್ತಾರೆ. ಆದ್ರ ಒಂದ್ ಆಫೀಸ್ದೊಳಗೆ ಡಿವೈಡ್ ಮಾಡ್ಯಾರ.
ಏನು
ಅಗ್ನಿಶಾಮಕ ಆಸ್ಪತ್ರೆ, ಅಗ್ನಿಶಾಮಕದೊಳಗೆ ಹೆಣ್ಮಕ್ಳು ತಗೊಂಡಿಲ್ಲ. ಯಾಕೆ ಗೊತ್ತನ?
ಯಾಕ?
ಅವ್ರಿಗೆ ಬೆಂಕಿ ಹಚ್ಚೋದು ಅಟ್ಟೆ ಗೊತ್ತ, ಆರ್ಸೋದು ಗೊತ್ತಿಲ್ಲ ಅವ್ರಿಗೆ.
ಹಾ, ಮತ್ತ ಅವಾಗ ಅವಾಗ ಹಂಗಿರ್ಬೇಕು ನಾವು. ಹಾ
ಹುಡುಗಿಯರು ಇರ್ತಾರ ಬಾಳ ಬಾಳ ಜಾನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕನ.
ಹಾ ಹಾ
ಇವನ್ ಅವನು ಮಾಡೋದೆಲ್ಲ ಇವ್ರು ಬರೀ ಫ್ಯಾಷನ್, ಇವ್ರಿಗೇನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್ ಅಂತ ಹೇಳ್ತಾ ಹೊರಪೇಟೆ ಹುಡುಗರಿಗೆ ಮಧ್ಯದಲ್ಲಿ ಒಂದು ಮಾತು ಹೇಳ್ತಿರ್ತೀನಿ.
ಹಾ
ಸಮಯ ಬಂದರಲ್ಲ ಆಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಯಾರು ಮಾಡ್ಕೊಂಡ್ರ ಮೇಕಪ್? ನಾವಂತೂ ಮಾಡ್ಕೊಳ್ಳ, ನಾವ್ ಬರ್ತೀವಿ ಅಂತ ಹೇಳ್ಕೆ ನೀವು ಮಾಡ್ಕೊಂಡಿರ್ತೀರಿ ಮೇಕಪ್.
ನಾವ ಸುಡುಗಾಡಕ್ ಹೋಗಿದ ಹಣ, ತಲೆಯಾಗ ಹೋಗಿದ ಕೂದಲ, ದೇವ್ರ ಕೊಟ್ಟ ಕೊಲರ ಯಾವತ್ತು ಬದಲಾಗಂಗಿಲ್ಲ.
ಹಾ, ನೀವ
ನಾವು ಮೇಕಪ್ ಮಾಡ್ಕೊಳಂಗಿಲ್ಲ. ಕರೆ ಸತ್ಯವಾಗಿ ಹೇಳ್ತೀನಿ, ಇವತ್ತು ಮಿರ್ಗಿ ಊರೊಳಗ ಐದು ರೂಪಾಯಿ ಪೌಂಡ್ಸ್ ಪೌಡರ್ ಎಂಟು ವರ್ಷದ ಯೂಸ್ ಮಾಡೀನಿ. ಒಂಬತ್ತನೇ ವರ್ಷಕ್ಕೆ ಇನ್ನೊಬ್ರ ಕಡೆ ಕೇಳಿ ಕೇಳಿ ಹತ್ಕೊಳತ್ತೀನಿ, ಅದು ಪೌಂಡ್ಸ್ ಪೌಡರ್ ಅಂತ.
ಅದು ಬಟ್ ನೀವು ಬಿಟ್ ಕೊಡಂಗಿಲ್ಲ.
ಓ ಹೆಣ್ಮಗು ಹೆಣ್ಮಗು,
ಓ ಗಂಡ್ಮಗು ಗಂಡ್ಮಗು. ಹಾ, ಏನ ಬರಂಗಿಲ್ಲ, ನಮ್ಮ ಅಪ್ಪನ್ ಕರ್ಕೊಂಡ್ ಬರ್ತೀವಿ.
ಆ ಶೆಡ್ಡಿಗೆ ಬಾ, ಶೆಡ್ಡಿಗೆ. ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ಬೇಡ, ನಾ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ, ನೀ ನಿಮ್ಮ ಅವನ ಕರ್ಕೊಂಡ್ ಬಾ.
ಹಾ, ನಮ್ಮ ಅತ್ತಿ ಕರ್ಕೊಂಡ್ ಬರ್ತೀನಿ.
ಹೌದಾ? ನಗುತ್ತಾಳ ನಗುತ್ತಾಳ.
ಹ್ಮ್.
ಹೋಗು, ನಿಮ್ಮ ಮುತ್ತೆ ಬಿಡ್ಬೇಕಲ್ಲ, ಬರಗಡೆ ಕೂತಾನವ. ಸುಮ್ಮನೆ ತಮಾಷೆಗೋಸ್ಕರ ನಾವು ಮಾಡಿದ್ದು. ಈಗ ಬನ್ನಿ ವೇದಿಕೆಗೆ. ಮುಂದಿನ ಗೀತೆಗೆ ಧ್ವನಿಯಾಗಿದ್ದಾರೆ ತಂಡದ ಖ್ಯಾತ ಗಾಯಕರು, ಅದು ಬ್ಯಾರಣೆ ಖ್ಯಾತಿಯ ಸಹೋದರ ಸುರೇಶ್ ಹಿರಿಯರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ ಕೇಳಿ ಆನಂದಿಸಿ. ಆಮೇಲೆ ಪತ್ರಾಸ್ ಮ್ಯಾನ್ ಇತ್ತವರು ದಯವಿಟ್ಟು ತಲೆಗೆ ಬಿಡ್ರಣ್ಣ ಪ್ಲೀಸ್, ದೊಡ್ಡ ಮನಸ್ಸು ಮಾಡಿ ಹೇಳಿರಿ. ಯಾಕಂದ್ರೆ ಕಮಿಟಿಯವರು ಒಂದು ಕನಸು ಕಟ್ಟಿರ್ತಾರೆ, ಕಾರ್ಯಕ್ರಮ ಹಿಂಗೆ ಆಗಬೇಕು ಅಂತ ಹೇಳಿ. ದಯವಿಟ್ಟು ಕಮಿಟಿಯವರಿಗೆ ತಾವೆಲ್ಲರೂ ಸಹಕಾರ ನೀಡಬೇಕು. ನಮ್ಮ ಜಾತ್ರೆ ಕಾರ್ಯಕ್ರಮ, ನಮ್ಮ ಮಿರ್ಗಿ ದೇವರ ಜಾತ್ರೆ ಕಾರ್ಯಕ್ರಮ ಬಹಳ ಚಂದ ನಡಿಬೇಕಂದ್ರೆ ನಿಮ್ಮೆಲ್ಲರೂ ಸಹಕಾರ ಬೇಕು. ಏನಾದ್ರೂ ಸ್ವಲ್ಪ ಅನಾಹುತ ಮಾಡ್ಕೊಂಡ್ರೆ ಅಂದ್ರೆ ಅದೆಲ್ಲಾರು ನಮಗ್ ಕೆಟ್ಟ ಹೆಸರು ಬರುತ್ತೆ. ದೊಡ್ಡ ಮನಸ್ಸು ಮಾಡಿ ಹೇಳೋದು, ಆರಾಮ್ ಚಂದ ಕಾರ್ಯಕ್ರಮ ನೋಡ್ರಿ. ನಿಮ್ಮ ಖುಷಿ ಪಡಿಸೋದೇ ಇವತ್ತು ನಮ್ಮ ಕಲಾಸಿಂಚನ ಮೆಲೋಡಿ ತಂಡದ ಒಂದು ಉದ್ದೇಶ ಆಗಿರುತ್ತೆ. ದಯವಿಟ್ಟು ಪತ್ರಾಸ ಎಲ್ಲರಿ ಚುಚ್ಚಿಕೊಂಡು ಎಲ್ಲರಿ ಏನ್ರಿ ಮಾಡ್ಕೋಬೇಡ್ರಿ. ಆಮೇಲೆ ಗಿಡದಾಗ ಕೂತವ್ರು ಪ್ಲೀಸ್ ದಯವಿಟ್ಟು ತಲೆಗಿಳಿದು ಆರಾಮ್ ಚಂದ ಕಾರ್ಯಕ್ರಮ ನೋಡ್ರಪ್ಪ. ಹಾಗೆ ಪೊಲೀಸ್ ಇಲಾಖೆಯವರಿಗೆ ದಯವಿಟ್ಟು ಸಹಕಾರ ಇರಲಿ, ಅವರು ನಮ್ಮ ಸುವ್ಯವಸ್ಥೆಗಾಗಿ ಬಂದಿರ್ತಾರೆ. ದಯವಿಟ್ಟು ಅಣ್ಣ ಪತ್ರಾಸ್ ಇದ್ದವ್ರು ಯಾರು ಕುಂದ್ರಾಕ ಹೋಗ್ಬೇಡ್ರ, ಇಳಿದು ಬಿಡ್ರಿ. ಯಾಕಂದ್ರೆ ಅವು ತೆಳು ಇರ್ತಾವ, ವೇಟ್ ಜಾಸ್ತಿ ಆಗಿ ಇಳಿದು ಬೀಳಿ ಮಾಡ್ಲಿ, ಇಳ್ಕೊಂಡ್ಬಿಡ್ರಿ ಪ್ಲೀಸ್.
Okay, thank you. ನಮ್ಮ ದೀಪ ಹಳಿಯಾಳವ್ರ ಒಂದು ವಿಡಿಯೋ ನಮ್ಮ ಫೇಸ್ಬುಕ್ ಪೇಜ್ಗೆ ಅಪ್ಲೋಡ್ ಮಾಡಿದೀವಿ. ಮಾಮೂಲಿ ಬರೀ ಮಾಡಿದ್ದೀನಿ ಅಷ್ಟೇ ನಾನು, ಅದು ಏನ್ ಗೊತ್ತ ಗೊತ್ತಿಲ್ಲ. ಬ- ಆ, ಬರೋಬ್ಬರಿ ಒಂದ್ ನೂರದ ಇಪ್ಪತ್ತು ಕಮೆಂಟ್ ಹಾಕಿದ್ದಾರೆ ಈಗಾಗಲೇ. ಸೊ thank you. ಈ ಬಹಳ ಹಾಡುಗಳನ್ನು ಕೂಡ ಕೇಳಿದಿರಿ. ನಮ್ಮ ಪರ್ಸು ಕೊಲೂರು ಅವರ ಹಾಡುಗಳನ್ನ, ಆಮೇಲೆ ಕಲ್ಮ್ಯಾಗ ಕಲ್ಲಿಟ್ಟ ಜಜ್ಜಿದ ಗೆಳತಿ ಹಾಡ, ಸೊ ಲವ್ ಆತೋ ಲಪಡ ಆತೋ. ಸೊ ಖಂಡಿತವಾಗಿ ಎಲ್ಲಾ ಹಾಡುಗಳನ್ನ ತೆಗೆದುಕೊಂಡು ಬರ್ತೀವಿ ನಿಮ್ಮ ಪ್ರೀತಿ ವಿಶ್ವಾಸದ ಜೊತೆಯಾಗಿ ಅಂತ ಹೇಳ್ತಾ ಈಗ ಮತ್ತೆ ವೇದಿಕೆಗೆ ಸೊ ಬರ್ಮಾಡ್ಕೊಳ್ಳೋಣ.
ಹಾ ಓಕೆ, ಈಗ ಬನ್ನಿ ವೇದಿಕೆ ಬರಮಾಡಿಕೊಳ್ಳೋಣ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಇನ್ನರೂ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ, ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಅಭಿಮಾನಿ ವರ್ಗವನ್ನು ಹೊಂದಿರುವಂತಹ, ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ ಜಮಖಂಡಿಯಲ್ಲಿ ಆದಿ ಬೆಟ್ಟಿ ಅನ್ನುವಂತಹ ಖ್ಯಾತಿಯ ಜಾನಪದ ಲೋಕದ ಧ್ರುವತಾರೆ ವೀರು ಜಮಖಂಡಿ ಅವರನ್ನ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಸ್ವಲ್ಪ ಸೈಡ್.
ಬರ್ಲಿ ಜೋರಾದ ಚಪ್ಪಾಳೆ. ಆ ವೀರು ಜಮಖಂಡಿ ಅವರಿಗೆ ಪ್ರೀತಿಯ ಸ್ವಾಗತ. ಮಿರ್ಗಿ ಗ್ರಾಮಕ್ಕೆ ಆಹ್ವಾನ ಮಾಡ್ತಾ ಇದ್ದೇವೆ. ಈಗ ನೇರವಾಗಿ ಮುಂದಿನ ಗೀತೆಯನ್ನ ಧ್ವನಿ ಆಗ್ತಾ ಇದ್ದಾರೆ ವೀರು ಜಮಖಂಡಿ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ. ಸಣ್ಣ ವಯಸ್ಸಿನ ಹುಡುಗರು ಕೊಡಂಗಿಲ್ಲ, ಖುಷಿ ಆಗ್ಬೇಡ್ರಿ, ಇಪ್ಪತ್ತೊಂದು ವಯಸ್ಸಾಗಬೇಕು ಹಂಗಂತೇಳಿ ನೀವು ದೊಡ್ಡವ್ರು ಖುಷಿ ಆಗ್ಬೇಡ್ರಿ. ಮದುವೆ ಆಗಿತ್ತಂದ್ರೆ ಡೇಟ್ ಡಿಬಾರ್ ಆದಂಗ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಶಬಾಷ್ ಮಣ್ಣು ಕೊಡಾಕ ಕೂತ್ರಿ, ಗೊತ್ತಾಗೈತ ನನಗ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಸಾವು ಬದುಕಿನ ಮಧ್ಯೆ ನಾಲ್ಕು ಜನರಿಗೆ ಸಂತೋಷ ಪಡಿಸಿದ್ದೆ ನಿಜವಾಗಿದ್ರೆ ನನ್ನ ಪ್ರೀತಿಯ ಮಿರುಗಿಯ ಜನತೆ ಚಪ್ಪಾಳೆ ತಟ್ತಾರೆ, ಕಲಾವಿದರನ್ನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ತಾ ಈಗ ವೀರು ಜಮಖಂಡಿಯವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿರಿ.
ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ. ಹಾ, ಆಗಿದ್ದನ ಕೇಳಿ ಕೇಳಿ ಅನ್ಸಿ.
ಯಾಕಂದ್ರೆ ನಿನ್ನ ಕಾಲ ನೆಲಕ್ಕೆ ಹತ್ತುವುದಿಲ್ಲ ಹುಡುಗಿ, ನೀ ಕುಣ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತೋದಿಲ್ಲ. ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಮಿರ್ಗಿ ಹುಡುಗರಿಗೆ ನಿದ್ದಿನ ಹತ್ತೋದಿಲ್ಲ ಹುಡುಗಿ, ನಿದ್ದಿನ ಹತ್ತೋದಿಲ್ಲ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವರ ಮುಂದಿನ ದೀಪಾನ ಬ್ಯಾರೆ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವರ ಮುಂದಿನ ದೀಪಾನ ಬ್ಯಾರೆ. ಕಣ್ಣು ಮುಂದ ಸಾವಿರಾರು ಹುಡುಗಿಯರಿದ್ರೇನ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ. ಅದ್ಭುತವಾಗಿರುವಂತಹ ಹಾಡು ಜಪ್ಪಕ ಜಪ್ಪಕ. ಈ ಹಾಡಿನೊಳಗ ಮೈಲಾರೇನ ಮೈಲಾರಿ ಅಣ್ಣಾಜಿ ನಾವೊಂದು ಸಾಹಿತ್ಯ ಬರ್ದೀನಿ ಇದೇ ಹಾಡದೊಳಗ. ಕೆಸರಾಗ ಕಪ್ಪಿ ಜಿಗಿತಾವ ಪಚ್ಚಕ ಪಚ್ಚಕತ್ತ. ಇನ್ನೊಂದು ವಾರದೊಳಗೆ ಬಿಡುಗಡೆ ಮಾಡ್ತೀನಿ. ಏನ್ ಹಾಡುಗಳ್ರಿ, ಮೊದಲಿನ ಹಾಡುಗಳಿಗೆ ಈಗಿನ ಹಾಡುಗಳಿಗೆ ಬಹಳ ವ್ಯತ್ಯಾಸ. ಮೊದಲಿನ ಹಾಡುಗಳು ಹೆಂಗಿದ್ದು ಎಲ್ಲ ಹಿರಿಯರಿಗೆ ಗೊತ್ತಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡುಗಳು. ಹೃದಯದಲ್ಲಿ ಇದೇನಿದು ನದಿಯೆಂದು ಓಡಿದೆ, ಇದನ್ನ ರಿಮಿಕ್ಸ್ ಮಾಡಿ ಈಗಿನ ನಮ್ಮ ಹುಡುಗರು ಡಿಜೆ ಮಿಕ್ಸ್ ಮಾಡಿ ಹಾಡ ಬರೆಯಕತ್ತಾರೆ. ಹೆಂಗ? ಏ ಹೃದಯದಲ್ಲಿ ಇದೇನಿದು ನದಿಯೆಂದು ಓಡಿದೆ, ಇದು ಹೃದಯ ಇದು. ಎಲ್ಲೆಡೆ ಕೈ ಹಚ್ಚುದು ಎದಕ್ರಿ? ಹೃದಯದ ಬಿಡುದು. ಹಾಡು ಹೆಂಗಿರ್ಬೇಕು? ಯಾರಿಟ್ಟರಿ ಚುಕ್ಕಿ ಅವರವ್ವರು ಇಟ್ಟಿರ್ಬೇಕು, ಅವ್ರ ಅಪ್ಪರು ಇಟ್ಟಿರ್ಬೇಕು. ಒಲವಿನ ಹುಡುಗರೆ ಕೊಡಲೇನು ರಕ್ತಲೇ ಬರದನತ್ರ ಮಗಲ್ ಕೂತ ಕೇಳದ ಪೆನ್ನೆನ ಮಾರ್ಕೊಂಡು ತಿಂದಿದ್ದೆಪ್ಪ. ಇತ್ತಿತ್ತೊಳಗೊಂದು ಹಾಡು ಬಂದದ್ರಿ, ಜಾನಪದ ಗೀತೆ, ಗಿಚ್ಚ ಗಿಲಿಗಿಲಿ. ನಮ್ಮ ಅಪ್ರಾಣಿ ಮಾಡಿ ಹೇಳ್ತೀನಿ, ಅದ್ರ ಯಾರು ತಿನ್ನುತ್ತಾನೆ ನನಗೆ ಗೊತ್ತಾಗಿಲ್ಲ. ಇನ್ನೊಂದು ನಾಲ್ಕು ದಿನ ತಡೀರಿ, ಗಿಚ್ಚ ಗಿಲಿಗಿಲಿ ಹೊಕ್ಕೈತಿ, ನಮ್ಮೊಂದು ಪಚ್ಚ ಪಲ ಪಲ ಅಂತ ಬರ್ತದ್ರಿ ಹಾಡು. ಅಂತ ಟ್ರೆಂಡಿಗಳು ನಾವೆಲ್ಲರೂ ಹೊಂಟು ಬಿಟ್ಟಿದ್ದೇವೆ. ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ಗುಮ್ಮಟ ನಗರಿಯ ಖ್ಯಾತ ಗಾಯಕಿ ಸಹೋದರಿ ಡೈಲಾಗ್ ಕ್ವೀನ್ ಲಕ್ಷ್ಮಿ ಫ್ರಮ್ ವಿಜಯಪುರ. ಇದೊಂದು ಸುಂದರವಾದ ಗೀತೆ ನಮಗೋಸ್ಕರ ಡೆಡಿಕೇಟ್ ಪಡ್ಸೋಣ.